Hi everyone, welcome to my channel Home with Love. ಇದು ನನ್ನ ಫಸ್ಟ್ ವ್ಲಾಗ್. ಇವತ್ತು ನಾನು ಈ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಡೇ ನನಗೆ ಮಾರ್ನಿಂಗ್ ಫೈವ್ ತರ್ಟಿಗೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಇವತ್ತು ನಾನು ದೇವ್ರ ನೈವೇದ್ಯಕ್ಕೆ ಗೋಧಿ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಸರುಬೇಳೆ ಮತ್ತು ಗೋಧಿ ನುಚ್ಚನ್ನು ಕುಕ್ಕರಲ್ಲಿ ಮೂರು ನಾಲ್ಕು ವಿಷಲ್ ಹೊಡೆಸ್ಕೊಂಡು ಅದಾದಮೇಲೆ ಇದಕ್ಕೆ ಬೆಲ್ಲ ಹಾಕಿ ಸ್ವಲ್ಪ ಕುಕ್ ಮಾಡ್ಕೊಂಡಾದಮೇಲೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದ್ರೆ ಗೋಧಿ ನುಚ್ಚಿನ ಪಾಯಸ ರೆಡಿ ಆಗುತ್ತೆ. ನೈವೇದ್ಯ ರೆಡಿ ಆಯಿತು. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಅರ್ಪಿಸಿ ಇವತ್ತೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಮಧ್ಯಾಹ್ನ ಲಂಚ್ ಇವತ್ತು ನಾನು ಹೈದ್ರಾಬಾದಿ ಪನ್ನೀರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಡಾಯಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಹೆಚ್ಚಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಹೆಚ್ಚಿರೋ ಟೊಮೊಟೊ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕಬೇಕು. ಹಸಿಮೆಣ್ಸಿನ್ಕಾಯಿನೂ ಫ್ರೈ ಮಾಡಾದಮೇಲೆ ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ ಹಾಕಿ ಇದನ್ನು ಫ್ರೈ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಕಸ್ತೂರಿ ಮೇಥಿ, ಮೂರು ಸ್ಪೂನ್ ಮೊಸರು ಹಾಕಿ ಇದನ್ನು ಸಾಫ್ಟಾಗಿ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಪುದೀನ ಫ್ಲೇವರ್ ಜಾಸ್ತಿ ಇಷ್ಟ ಆಗಲ್ಲ ಅನ್ನೋರು ಒಂದು ಮೂರು ನಾಲ್ಕು ಎಲೆ ಹಾಕ್ಕೊಂಡ್ರೆ ಸಾಕು. ನನಗೆ ಇಷ್ಟ ಅಂತ ತುಂಬ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ನಾನು ಪನ್ನೀರನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಫ್ರೈ ಮಾಡಿಕೊಂಡು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಫ್ರೈ ಮಾಡೋದು ಬೇಡ ಅಂತೇಳಿದ್ರೆ ನೀವು ಸ್ಕಿಪ್ ಮಾಡಿಕೊಂಡು ಗ್ರೇವಿಗೆ ಡೈರೆಕ್ಟಾಗಿ ಪನ್ನೀರನ್ನ ಆ್ಯಡ್ ಮಾಡ್ಕೋಬೋದು. ಈಗ ಒಂದು ಸೈಡ್ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಈಗ ಎರಡು ಸೈಡು ಚೆನ್ನಾಗಿ ಕುಕ್ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರು ರೆಡಿಯಾಗಿದೆ. ಈಗ ನೆಕ್ಸ್ಟು ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಡಾಯಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಅರ್ಧ ಸ್ಪೂನ್ ಜೀರಿಗೆ, ಎರಡು ಚಕ್ಕೆ, ಎರಡು ಲವಂಗ, ಎರಡು ಬಿರಿಯಾನಿ ಎಲೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಗ್ರೈಂಡ್ ಮಾಡಿಟ್ಟಿರೋ ಮಸಾಲ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಬೇಡ, ಆಮೇಲೆ ಹಾಕ್ಕೊಳ್ಳೋಣ. ಮಸಾಲ ಒಂದು ಸ್ವಲ್ಪ ಇದಾಗಲಿ ಅಂತೇಳಿ ಅಷ್ಟೇ. ಸೊ ಸ್ವಲ್ಪ ನೀರು ಹಾಕ್ಕೊಂಡಾದಮೇಲೆ ಇದಕ್ಕೆ ಬೇಕಾಗಿರೋ ಮಸಾಲಾಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಗೂ ಒಂದು ಸ್ಪೂನ್ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇರೆ ಏನು ಮಸಾಲ ಹಾಕ್ಕೊಳ್ತಾ ಇಲ್ಲ ನಾನು, ಇದು ಮೂರೇ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇರೋದು. ಮಸಾಲೆ ಎಲ್ಲ ಹಾಕಿ ಇದು ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುಕ್ ಆಗಲಿ ಸ್ಲೋ ಫ್ಲೇಮಲ್ಲಿ. ಇದು ಕುಕ್ ಆದಮೇಲೆ ಈ ಟೈಮಲ್ಲಿ ನಾವು ಫ್ರೆಶ್ ಮಿಲ್ಕ್ನ ಆ್ಯಡ್ ಮಾಡಬೇಕು. ನನ್ನ ಹತ್ರ ಫ್ರೆಶ್ ಮಿಲ್ಕ್ ಇಲ್ಲ ಅಂತ ಹೇಳಿ ನಾನು ಒಂದು ಕಪ್ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಮಸಾಲ ಚೆನ್ನಾಗಿ ಕುಕ್ಕಾಗಿ ಬಂದಿದೆ. ಈ ಟೈಮಲ್ಲಿ ಬಂದುಬಿಟ್ಟು ಇದಕ್ಕೆ ಒಂದು ಕಪ್ ನಾನು ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇದ್ದರೆ ಒಂದು ಟೂ ಸ್ಪೂನ್ ಫ್ರೆಶ್ ಕ್ರೀಮ್ನ ನೀವು ಆ್ಯಡ್ ಮಾಡ್ಕೋಬೋದು. ಎಲ್ಲ ಹಾಕಿ ಕುಕ್ ಆದಮೇಲೆ ಈಗ ನಾನು ಗ್ರೇವಿಗೆ ಪನ್ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೇವಿನಲ್ಲಿ ಎಣ್ಣೆನೂ ಬಿಟ್ಕೊಂಡಿದೆ. ಈ ಟೈಮಲ್ಲಿ ಪನ್ನೀರ್ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸು ಸ್ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ನಮಗೆ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಹೈದ್ರಾಬಾದಿ ಪನ್ನೀರ್ ತುಂಬಾ ಟೇಸ್ಟಿಯಾಗಿತ್ತು. ರೊಟ್ಟಿ ಜೊತೆಗೆ ಚಪಾತಿಗೆಲ್ಲ ಇದು ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇವತ್ತು ನಾನು ಪನ್ನೀರ್ ಗ್ರೇವಿಗೆ ಕಾಂಬಿನೇಷನ್ ಆಗಿ ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಡಾಯಿಗೆ ಎರಡು ಕಪ್ ನೀರು, ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಬೇಕು. ನೀರು ಕುದಿ ಬಂದಮೇಲೆ ಇದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿ ಟೂ ಮಿನಿಟ್ಸ್ ಇದನ್ನು ಚೆನ್ನಾಗಿ ಕುಕ್ ಆದಮೇಲೆ ಒಂದು ಸೌಟ್ನಲ್ಲಿ ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಈ ಹಿಟ್ಟನ್ನು ನಾವು ನಾದ್ತೀವೋ ರೊಟ್ಟಿ ಬಂದುಬಿಟ್ಟು ಅಷ್ಟೇ ಚೆನ್ನಾಗಿ ಮತ್ತು ಸಾಫ್ಟಾಗಿ ಬರುತ್ತೆ. ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ನಾದಬೇಕು ಅಂತ ಹೇಳಿ ಇದನ್ನು ಫಸ್ಟು ಸ್ಪೂನಲ್ಲೇ ಚೆನ್ನಾಗಿ ಇದು ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಹಾರಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೈಯಲ್ಲೇ ಇದನ್ನು ನಾದಬೇಕು. ರೊಟ್ಟಿ ಚೆನ್ನಾಗಿ ಸಾಫ್ಟಾಗಿ ಬಂದಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ತೊಗೊಂಡು ರೊಟ್ಟಿನ ಉಜ್ಜಬೇಕು. ಫಸ್ಟು ಕೈಯಲ್ಲಿ ಬಡ್ಕೊಂಡು ಆಮೇಲೆ ಬೇಕಿದ್ರೆ ನಾವು ಲೆಟನ್ ಕೈಲಿ ಇಟ್ಟು ಇದನ್ನು ಉಜ್ಕೋಬೋದು. ನೋಡಿ, ರೊಟ್ಟಿ ಎಷ್ಟು ಸಾಫ್ಟಾಗಿ ಬರ್ತಿದೆ, ಎಲ್ಲೂ ಮಧ್ಯದಲ್ಲಿ ಕಟ್ಟಾಗ್ತಾ ಇಲ್ಲ. ರೊಟ್ಟಿ ರೆಡಿ ಆದಮೇಲೆ ಹಂಚು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಂಚು ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹಂಚನ್ನ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ರೊಟ್ಟಿ ಸೀದು ಹೋಗೋದಿಲ್ಲ ಮತ್ತು ಬಣ್ಣನೂ ಬದಲಾಗೋದಿಲ್ಲ, ರೊಟ್ಟಿ ಚೆನ್ನಾಗಿ ಬರುತ್ತೆ. ಸೊ ಒಂದು ಸೈಡ್ ಚೆನ್ನಾಗಿ ಕುಕ್ ಆದಮೇಲೆ ಸ್ವಲ್ಪ ಎಕ್ಸಸ್ ಇರೋ ಹಿಟ್ಟನ್ನು ರಿಮೂವ್ ಮಾಡ್ತಾ ಇದ್ದೀನಿ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಸೊ ಒಂದು ಸೈಡ್ ಚೆನ್ನಾಗಿ ಕುಕ್ ಆದಮೇಲೆ ಎರಡು ಸೈಡ್ ಕುಕ್ ಮಾಡಾಯಿತು. ನೋಡಿ, ರೊಟ್ಟಿ ಎಷ್ಟು ಸ್ಮೂತ್ ಮತ್ತು ಸಾಫ್ಟಾಗಿ ಬರ್ತಾ ಇದೆ ಅಂತ ಹೇಳಿ. ಒಂದೇ ಕೈಯಲ್ಲಿ ಇದನ್ನು ಕರ್ಚೀಫ್ ಥರನೂ ಮಡ್ಚ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಈ ಸಾಫ್ಟಾಗಿರೋ ಅಕ್ಕಿ ರೊಟ್ಟಿನ ಹೈದ್ರಾಬಾದಿ ಪನ್ನೀರ್ ಗ್ರೇವಿ ಜೊತೆ ಸರ್ವ್ ಮಾಡೋಣ ಬನ್ನಿ. ಎರಡಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು ರೊಟ್ಟಿ ಮತ್ತು ಪನ್ನೀರ್ ಗ್ರೇವಿ. ಈ ಸಲ ನ್ಯೂ ಇಯರ್ಗೆ ನಾನು five in one dream cake ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಅಂದ್ಕೊಂಡಿದ್ದಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಟೆಸ್ಟ್ ಟೇಸ್ಟು ಬೇರೆ ಲೆವೆಲಲ್ಲಿತ್ತು. ಸೊ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟು ವಿಪ್ಪಿಂಗ್ ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ನನ್ನ ಹತ್ರ ವಿಪ್ಪಿಂಗ್ ಕ್ರೀಮ್ ಸಿಗಲಿಲ್ಲ. ಸೊ ನಾನಿವತ್ತು ಅಮೂಲ್ ಫ್ರೆಶ್ ಮಿಲ್ಕಿಂದ ನಾನು ವಿಪ್ಪಿಂಗ್ ಕ್ರೀಮ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಟಿಪ್ ಏನು ಅಂದರೆ, ವಿಪ್ಪಿಂಗ್ ಕ್ರೀಮ್ ರೆಡಿ ಮಾಡ್ಕೊಳ್ಳೋಕ್ಕೂ ಒಂದು ಟೂ ಅವರ್ಸ್ ಮುಂಚೆ ಇದನ್ನು ರೆಫ್ರಿಜ್ರೇಟ್ ಮಾಡಬೇಕು. ಪ್ಯಾಕೆಟ್ನ ತಲೆ ಕೆಳಗಾಗಿ ರೆಫ್ರಿಜ್ರೇಟ್ ಮಾಡಿದ್ರೆ ನೀರೇ ಸಪ್ರೇಟು, ಕ್ರೀಮೇ ಸಪ್ರೇಟ್ ಬರುತ್ತೆ. ಸೊ ಆ ನೀರಿನ ಅವಶ್ಯಕತೆ ನಮಗಿಲ್ಲ. ಸೊ ಅದನ್ನು ರಿಮೂವ್ ಮಾಡಿ ಜಸ್ಟ್ ಕ್ರೀಮ್ ಅಷ್ಟೇ ಹಾಕ್ಕೊಂಡು ಇಲ್ಲಿ ಬೀಟ್ ಮಾಡಬೇಕು. ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನಾವು ಈ ಫ್ರೆಶ್ ಕ್ರೀಮ್ನ ಹೈ ಸ್ಪೀಡ್ನಲ್ಲಿ ಬೀಟ್ ಮಾಡ್ಕೋಬೇಕು. ಕಂಟಿನ್ಯೂಸ್ ಆಗಿ ಬೀಟ್ ಮಾಡ್ತಾಯಿದ್ರೆ ಮಾತ್ರ ಇದು ನಮಗೆ ವಿಪ್ಪಿಂಗ್ ಕ್ರೀಮ್ ಕನ್ಸಿಸ್ಟೆನ್ಸಿ ಬರೋದು, ಇಲ್ಲಾಂದರೆ ಜಸ್ಟ್ ಮಿಲ್ಕ್ ಥರನೇ ಇರುತ್ತೆ. ನೋಡಿ, ಕೆಳಗಡೆ ಐಸ್ ಹಾಕ್ಕೊಂಡು ಬೀಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಹೀಟ್ ಆದರೆ ಅದು ಕ್ರೀಮು ಮೆಲ್ಟ್ ಆಗುತ್ತೆ ಅಂತೇಳಿ ಬಾಟಮಲ್ಲಿ ಐಸ್ ಕ್ಯೂಬ್ ಹಾಕ್ಕೊಂಡು ಬೀಟ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ ಬೀಟ್ ಮಾಡಿದ್ಮೇಲೆ ಟೆನ್ ಟು ಟ್ವೆಂಟಿ ಮಿನಿಟ್ಸ್ ನಾನು ಬೀಟ್ ಮಾಡಿದ್ದೀನಿ ಅಂದ್ಕೊಳ್ತೀನಿ ಅರೌಂಡು. ಸೊ ಈ ಕನ್ಸಿಸ್ಟೆನ್ಸಿ ಬರಬೇಕು. ಇದನ್ನು ತಲೆ ಕೆಳಗಂಗೆ ಮಾಡಿದ್ರೂ ಕ್ರೀಮ್ ಕೆಳಗಡೆ ಬರಬಾರ್ದು, ಇದು ರೈಟ್ ಕನ್ಸಿಸ್ಟೆನ್ಸಿ. ಇದನ್ನು ಒಂದು ತರ್ಟಿ ಮಿನಿಟ್ಸು ರೆಫ್ರಿಜ್ರೇಟ್ ಮಾಡೋಣ.
ನೆಕ್ಸ್ಟು ಕೇಕ್ ಬೇಸ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಕಪ್ ಎಣ್ಣೆ, ಮುಕ್ಕಾಲು ಕಪ್ ಸಕ್ಕರೆ ಪುಡಿ. ಸಕ್ಕರೆ ಪುಡಿನ ಬಂದುಬಿಟ್ಟು ಚೂರು ಚೂರೇ ಹಾಕ್ಕೋಬೇಕು, ಒಂದೇ ಸಲ ಜಾಸ್ತಿ ಹಾಕ್ಕೋಬಾರ್ದು. ಅದಾದಮೇಲೆ ಎರಡು ಸ್ಪೂನ್ ಕೊಕ್ಕೋ ಪೌಡರ್ ಹಾಕ್ಕೊಂಡು ಇದನ್ನು ಬೀಟ್ ಮಾಡ್ತಾ ಬರಬೇಕು. ಮೀಡಿಯಮ್ ಫ್ಲೇ ಇದರಲ್ಲೇ ನಾನು ಬೀಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಾಯಿತು ಅನ್ಸಿದ್ರೆ ಬೇಕಿದ್ರೆ ಒಂದೆರಡು ಸ್ಪೂನ್ ಮಿಲ್ಕ್ ಹಾಕ್ಕೊಂಡು ಇದನ್ನು ಬೀಟ್ ಮಾಡ್ಕೊಬೋದು. ಸೊ ಇದು ಬೀಟ್ ಆದಮೇಲೆ ಇಲ್ಲಿ ನಾನು ಅಗೇನ್ ಒಂದೆರಡು ಸ್ಪೂನ್ ಹಾಲನ್ನ ಹಾಕ್ಕೊಂಡು ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇದಕ್ಕೆ ನಾನು ಒಂದೆರಡು ಸ್ಪೂನ್ ಮಿಲ್ಕ್ನ ಹಾಕ್ಕೊಂಡು ಅಗೇನ್ ಮತ್ತೆ ಬೀಟ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಬೀಟಾಗಿ ಎಲ್ಲದೂ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಆವಾಗಲೇ ಕೇಕು ಚೆನ್ನಾಗಿ ಫ್ಲಫಿಯಾಗಿ ಬರೋದು. ಚೆನ್ನಾಗಿ ಬೀಟ್ ಆಗಿದೆ ಇದು. ಇದು ಅರೌಂಡ್ ಒಂದು ತ್ರೀ ಮಿನಿಟ್ಸ್ ಬೀಟ್ ಮಾಡಿದ್ರೆ ಸಾಕು. ಇದಾದಮೇಲೆ ಇದಕ್ಕೆ ನೆಕ್ಸ್ಟು ಡೈ ಡ್ರೈ ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಮೈದಾ ಹಿಟ್ಟು, ಎರಡು ಸ್ಪೂನ್ ಬೇಕಿಂಗ್ ಪೌಡರ್ ಹಾಗೂ ಒಂದು ಸ್ಪೂನ್ ಬೇಕಿಂಗ್ ಸೋಡಾನ ಹಾಕ್ಕೊಂಡು ಫಸ್ಟು ಸಾಣಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಧೂಳು ಡಸ್ಟ್ ಎಲ್ಲ ಇರುತ್ತೆ, ಮತ್ತು ಹಿಟ್ಟು ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಾಗಲ್ಲ ಅಂಥೇಳಿ ಅದನ್ನು ನೀಟಾಗಿ ಸಾಣಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದನ್ನು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಬೀಟ್ ಮಾಡಿದ್ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದನ್ನು ಒಂದು ಕೇಕ್ ಟಿನ್ನಿಗೆ ಹಾಕ್ಕೊಂಡು ನಾನು around thirty minutes one eighty ಡಿಗ್ರಿನಲ್ಲಿ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಚಾಕ್ಲೇಟ್ ಗನಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೂರು ನಾನು ಅಮೂಲ್ ಡಾರ್ಕ್ ಚಾಕ್ಲೇಟ್ ತೊಗೊಳ್ತಾ ಇದ್ದೀನಿ. ಬಟ್ ಬೇಕ್ ಮಾಡೋರೆಲ್ಲ ಕಾಸ್ಟ್ಲಿ ಚಾಕ್ಲೇಟ್ ತೊಗೊಳ್ತಾರೆ. ಇದು affordable, just twenty five rupees ಒಂದು ಚಾಕ್ಲೇಟ್ ಬೀಳುತ್ತೆ. ನಾನು ಮೂರು ಚಾಕ್ಲೇಟ್ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ನ ನಾನು ಸ್ಮಾಲಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೇಕ್ ಮಿಡಲ್ಲಿ ಕ್ರಂಚಿ ಕ್ರಂಚಿಯಾಗಿ ಸಿಗ್ತಾ ಇರುತ್ತೆ, ಕೇಕ್ ತುಂಬಾ ಟೇಸ್ಟಾಗಿರುತ್ತೆ ಅಂಥೇಳಿ. ನೆಕ್ಸ್ಟು ಚಾಕ್ಲೇಟ್ ಗನಾಶ ಮಾಡೋದಕ್ಕೆ ನಾನು ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ನ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿರೋ ವಿಪ್ಪಿಂಗ್ ಕ್ರೀಮಿಗೆ ಕಟ್ ಮಾಡಿರೋ ಚಾಕ್ಲೇಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೋಬೇಕು. ನನ್ನ ಹತ್ರ ಬೆಣ್ಣೆ ಇಲ್ಲ ಅಂತೇಳಿ ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮೆಲ್ಟ್ ಮಾಡ್ತಾಯಿದ್ದೀನಿ. ಆ ಬಿಸಿಗೇನೆ ಚಾಕ್ಲೇಟ್ ಮೆಲ್ಟ್ ಆಗೋಗುತ್ತೆ. ಮೆಲ್ಟ್ ಆಗಿರೋ ಈ ಗನಾಶನ ಒಂದು ಸ್ಪೂನ್ನ ನಾನು ಇದಕ್ಕೆ ವಿಪ್ಪಿಂಗ್ ಕ್ರೀಮಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಮೈಲ್ಡಾಗಿ ಚಾಕ್ಲೇಟ್ ಫ್ಲೇವರ್ ಇದ್ದರೆ ವಿಪ್ಪಿಂಗ್ ಕ್ರೀಮ್ ಚೆನ್ನಾಗಿರುತ್ತೆ ಅಂತೇಳಿ. ತುಂಬ ಹಾಕ್ಕೋಬಾರ್ದು, ತುಂಬ ಹಾಕಿದ್ರೆ ಫ್ಲೇವರ್ ಬಂದುಬಿಟ್ಟು ಹೆವಿ ಆಗುತ್ತೆ, ಸ್ವಲ್ಪ ಕೈಯ ಬಂದಂಗೆ ಆಗುತ್ತೆ. ಸೊ ಮೈಲ್ಡಾಗಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ವಿಪ್ಪಿಂಗ್ ಕ್ರೀಮು ರೆಡಿ ಆಯಿತು. ನೆಕ್ಸ್ಟ್ ಈ ಕಡೆ ಚಾಕ್ಲೇಟ್ ಗನಾಶಿಗೆ ಡ್ರೈ ಫ್ರೂಟ್ಸು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೇಕು ಚೆನ್ನಾಗಿ ಬೇಕಾಗಿ ಬಂದಿದೆ, ತುಂಬಾ ಸಾಫ್ಟಾಗಿ ಬೇಕಾಗಿದೆ ಇದು. ಟಾಪ್ ಲೇಯರ್ನೆಲ್ಲ ರಿಮೂವ್ ಮಾಡಿ ನಾನು ಇದನ್ನು ಕೇಕ್ ಟಿನ್ನಲ್ಲೇ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೀಮ್ ಕೇಕ್ ಮಾಡೋಕ್ಕೆ ರೆಡಿ ಟಿನ್ನು ಆನ್ಲೈನಲ್ಲಿ ಅವೈಲೇಬಲ್ ಇದೆ, ಬಟ್ ನಾನು ಬೇಡ, ನಾರ್ಮಲ್ ಕೇಕ್ ಟಿನ್ನಲ್ಲೇ ಸೆಟ್ ಮಾಡೋಣ ಅಂತ ಹೇಳಿ ಇದಕ್ಕೆ ನಾನು ಹಾಲು, ಕೊಕ್ಕೋ ಪೌಡರ್ ಮತ್ತು ಶುಗರ್ ಪೌಡರ್ ಹಾಕಿರೋ ಲಿಕ್ವಿಡ್ನಲ್ಲಿ ಕೇಕ್ನ ಸೋಕ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರಲಿ ಅಂತ ಈ ಪ್ರೊಸೆಸ್ ಮಾಡ್ತಾ ಇರೋದು. ಸೊ ಇದು ಸೋಕ್ ಆದಮೇಲೆ ನೆಕ್ಸ್ಟ್ ಲೇಯರು ವಿಪ್ಪಿಂಗ್ ಕ್ರೀಮ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಲೇಯರ್ ಬಂದುಬಿಟ್ಟು ಸ್ವಲ್ಪ ತಿಕ್ಕಾಗೇ ಇರಲಿ, ತಿಕ್ಕಾಗಿದ್ದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ರೀಮ್ನ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಾದಮೇಲೆ ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ದು ರೆಫ್ರಿಜ್ರೇಟ್ ಮಾಡಬೇಕು, ಸ್ವಲ್ಪ ಸೆಟ್ ಆಗಲಿ ಅಂತ ಹೇಳಿ. ಟ್ವೆಂಟಿ ಮಿನಿಟ್ಸ್ ರೆಫ್ರಿಜ್ರೇಟ್ ಮಾಡಿದ್ಮೇಲೆ ಇದರ ಮೇಲೆ ನಾನು ಚಾಕ್ಲೇಟ್ ಗನಾಶನ ಹಾಕ್ತಾಯಿದ್ದೀನಿ. ಚಾಕ್ಲೇಟ್ ಗನಾಶನ ಟೆನ್ ಮಿನಿಟ್ಸು ಫ್ರೀಝರಲ್ಲಿ ಸೆಟ್ ಮಾಡೋಕ್ಕೆ ಇಡ್ತಾಯಿದ್ದೀನಿ.
ಅದು ಸೆಟ್ ಮಾಡೋಕ್ಕೆ ಇಟ್ಟಾದಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಲೇಯರ್ಗೆ ಈ ಮಿಲ್ಕ್ ಚಾಕ್ಲೇಟ್ನ ಬಂದುಬಿಟ್ಟು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮೆಲ್ಟ್ ಮಾಡ್ತಾ ಇದ್ದೀನಿ. ನೀವು ಡೈರಿ ಮಿಲ್ಕ್ ಚಾಕ್ಲೇಟು ತೊಗೋಬೋದು, ನಾನಿಲ್ಲಿ ಕಿಟ್ಕ್ಯಾಟ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಸೊ ಇದನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮೆಲ್ಟ್ ಮಾಡ್ತಾ ಇದ್ದೀನಿ. ಈಗ ಚಾಕ್ಲೇಟು ಮೆಲ್ಟ್ ಆಗೋಕ್ಕೆ ಬಂದಿದೆ ನೋಡಿ. ಚಾಕ್ಲೇಟ್ ಸಾಫ್ಟಾಗಿ ಅದಾಗೆ ಮೆಲ್ಟ್ ಆಗ್ತಾಯಿದೆ. ಈ ಥರ ಕನ್ಸಿಸ್ಟಿಸ್ ಕನ್ಸಿಸ್ಟೆನ್ಸಿನಲ್ಲಿ ಇದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಸೊ ಈಗ ಈ ಚಾಕ್ಲೇಟ್ ಗನಾಶ ಬಂದುಬಿಟ್ಟು ನಮ್ಮ ಕೈಗೆ ಟಚ್ ಆಗಬಾರ್ದು, ಆ ಥರ ಇದು ಸೆಟ್ ಆಗಬೇಕು. ಈ ಸೆಟ್ ಆದಮೇಲೆ ಇದಕ್ಕೆ ನೆಕ್ಸ್ಟ್ ಲೇಯರ್ನ ನಾನು ಹಾಕ್ತಾಯಿದ್ದೀನಿ. ಈ ಲೇಯರ್ ಬಂದು ತಿನ್ನಾಗೆ ಇರಲಿ, ತಿಕ್ಕಾಗಿದ್ರೆ ಚಾಕ್ಲೇಟ್ನ ನಾವು ಇದು ಕಟ್ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ತಿನ್ ಲೇಯರ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಕೋಕೋ ಪೌಡರಿಂದ ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೋಕೋ ಪೌಡರಿಂದ ಮೈಲ್ಡಾಗಿ ಡಸ್ಟ್ ಮಾಡಿದ್ರೆ ಆಯಿತು. ತುಂಬಾ ಕೋಕೋ ಪೌಡರ್ ಹಾಕಿದ್ರೆ ತಿನ್ಬೇಕಾದ್ರೆ ಸ್ವಲ್ಪ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ ಡಸ್ಟಿಂಗಿಂದ. ಸೊ ನನ್ನ ಹತ್ರ ಜಸ್ಟ್ ವೈಟ್ ಚಾಕ್ಲೇಟ್ ಇತ್ತು, ವೈಟ್ ಚಾಕ್ಲೇಟಿಂದ ನಾನು ಕೇಕ್ನ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂತು ಈ ಡ್ರೀಮ್ ಕೇಕು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಟಿಪ್ಸ್ ಫಾರ್ the day ನೋಡೋಣ. ಕರ್ಪೂರದಲ್ಲಿ ನಾವು ದೇವ್ರಿಗೆ ಪೂಜೆ ಮಾಡ್ತೀವಿ, ಆರತಿ ಮಾಡ್ತೀವಿ, ಬಟ್ ಕರ್ಪೂರದಲ್ಲಿ ಎಷ್ಟೊಂದು tips ಇದೆ ಅಂತ ನೋಡೋಣ. ಟಿಪ್ ನಂಬರ್ ಒನ್, ದೇವ್ರ ಮನೆ ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ನಾವು ಒಂದು ಬೌಲಿಗೆ ಒಂದೆರಡು ಕರ್ಪೂರನ ಪುಡಿ ಮಾಡಿಕೊಂಡು ದೇವ್ರ ಮನೆ ಗೋಡೆ ಮತ್ತು ದೇವ್ರ ಮನೆ ಸೆಲ್ಫ್ ಎಲ್ಲ ಒರೆಸ್ತಾ ಇದ್ದರೆ ಇದು ತುಂಬಾ ಚೆನ್ನಾಗಾಗತ್ತೆ, ಜಿಡ್ಡು ರಿಮೂವ್ ಮಾಡುತ್ತೆ ಮತ್ತು ಪಲ್ಲಿ ಜಿರಳೆ ಇರುವೆಗಳು ಯಾವುದೂ ಬರೋದಿಲ್ಲ, ಘಮ ಘಮ ವಾಸನೆ ಬರುತ್ತೆ. ಟಿಪ್ ನಂಬರ್ ಟು, ಅಡುಗೆ ಮನೇಲಿ ಸಣ್ಣ ಸಣ್ಣ ಜಿಡ್ಡಿರುವೆ ತುಂಬ ಓಡಾಡ್ತಾ ಇರುತ್ತೆ, ಅದು ಒಂಥರ ಸ್ಮೆಲ್ನು ಕ್ರಿಯೇಟ್ ಮಾಡ್ತಾ ಇರುತ್ತೆ ಮತ್ತು ಜಿರಳೆಗಳು ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಕಾರ್ನರಲ್ಲಿ ಈ ಥರ ಕರ್ಪೂರದ ನೀರನ್ನು ಹಾಕಿ ಚೆನ್ನಾಗಿ ವೈಪ್ ಮಾಡಿದ್ರೆ ಯಾವುದೇ ಥರ ಇರುವೆ ಆಗಿರ್ಬೋದು ಜಿರಳೆ ಆಗಿರ್ಬೋದು ಅಡುಗೆ ಮನೇಲಿ ಓಡಾಡಲ್ಲ. ಟಿಪ್ ನಂಬರ್ ತ್ರೀ, ಸಿಂಕಲ್ಲಿ ನೈಟ್ ಟೈಮು ಜಿರಳೆಗಳು ಓಡಾಡ್ತಾ ಇರುತ್ತೆ, ಅದಕ್ಕೆ ಒಂದು ಕರ್ಪೂರನ ಪುಡಿ ಮಾಡಿ ಹಾಕ್ಬೋದು, ಇಲ್ಲ ಒಂದು ಇಡೀ ಕರ್ಪೂರನೇ ಹಾಕಿದ್ರೆ ನೈಟ್ ಟೈಮು ಜಿರಳೆ ಬರೋದು ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ. ಟಿಪ್ ನಂಬರ್ ಫೋರ್, ದೇವಸ್ಥಾನದಲ್ಲಿರೋ ಕುಂಕುಮ ಯಾವಾಗಲೂ ಘಮ ಘಮ ವಾಸನೆ ಬರ್ತಾ ಇರುತ್ತೆ, ಬಟ್ ಮನೇಲಿರೋದು ಅಷ್ಟು ಸ್ಮೆಲ್ ಇರಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಕುಂಕುಮದ ಡಬ್ಬಿನಲ್ಲಿ ಒಂದು ಕರ್ಪೂರ ಹಾಕಿ ಕ್ಲೋಸ್ ಮಾಡಿಟ್ರೆ ಕುಂಕುಮ ಯಾವಾಗಲೂ ಘಮ ಘಮ ಸ್ಮೆಲ್ ಬರ್ತಿರುತ್ತೆ ಮತ್ತು ಇದರ ಸಣ್ಣ ಸಣ್ಣ ಹುಳ ಆಗೋದನ್ನು ಅವಾಯ್ಡ್ ಆಗುತ್ತೆ. ಟಿಪ್ ನಂಬರ್ ಫೈವ್, ಮನೆ ನೆಲ ಒರೆಸ್ಬೇಕಾದ್ರೆ ಒಂದು ಬಕೆಟ್ ನೀರಿಗೆ ಒಂದು ಕಾಲು ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಯಾವ್ದಾದ್ರು ಶಾಂಪು ಹಾಕ್ಬೋದು. ಅದಾದಮೇಲೆ ಎರಡು ಕರ್ಪೂರನ ಪುಡಿ ಮಾಡಿ ಹಾಕಿ ಮನೆ ನೆಲ ಒರೆಸೋದ್ರಿಂದ ಮನೆಯಲ್ಲಿ ಜಿರಳೆಗೆ ಬರೋದು ಕಮ್ಮಿ ಆಗುತ್ತೆ, ಇರುವೆ ಇರುವೆನೂ ಇರೋದಿಲ್ಲ ಮತ್ತು ಯಾವುದೇ ಥರ ಬ್ಯಾಡ್ ಸ್ಮೆಲ್ಲು ಇರೋದಿಲ್ಲ, ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಟ್ರೈ ಮಾಡಿ, ವೀಕ್ಲಿ ಟೂ ಟೈಮ್ಸ್ ಟ್ರೈ ಮಾಡಿದ್ರೆ ಒಳ್ಳೇದಿದು. ಮತ್ತು ಎಣ್ಣೆ ಜಿಡ್ಡಿದ್ರೂ ಇದು ತೆಗಿಯತ್ತೆ. ಸೊ ಟ್ರೈ ಮಾಡಿ ನೋಡಿ ಈ ಟಿಪ್ನ. ನೆಕ್ಸ್ಟು ಟಿಪ್ ನಂಬರ್ ಸಿಕ್ಸ್, ದೀಪ ಹಚ್ಬೇಕಾದ್ರೆ ನಾವು ಒಂದು ಯಾವ್ದಾದ್ರು ಒಂದು ಸಣ್ಣ ಬೌಲಲ್ಲಿ ಕರ್ಪೂರನ ಪುಡಿ ಮಾಡಿಕೊಂಡು ದೀಪದ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಮನೆಯಲ್ಲಿ ಸೊಳ್ಳೆ ಬರೋದು ತುಂಬಾ ಕಮ್ಮಿ ಆಗುತ್ತೆ ಮತ್ತು ಘಮ ಘಮ ವಾಸನೆ ಬರ್ತಾ ಇರುತ್ತೆ. ಅದಾದಮೇಲೆ ಒಂದೊಂದು ಸಲ ಬತ್ತಿ ಉರಿತಾ ಇರೋದಿಲ್ಲ, ಬತ್ತಿ ತುದಿಗೆ ಈ ಥರ ಕರ್ಪೂರ ಪುಡಿ ಮಾಡಿ ಹಚ್ಚಿದ್ರೆ ಬೇಗ ದೀಪ ಹತ್ಕೊಳ್ಳುತ್ತೆ. ಕೆಲವೊಮ್ಮೆ ಸಾಂಬ್ರಾಣಿ ಬೇಗ ಹತ್ಕೊಳ್ಳಲ್ಲ, ಅದಕ್ಕೆ ಒಂದು ಕರ್ಪೂರ ಇಟ್ಟು ಸಾಂಬ್ರಾಣಿ ಹಚ್ಚಿರೋದು ಬೇಗ ಉರಿಯುತ್ತೆ.
ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಕರ್ಪೂರನ ಡಿಫ್ಯೂಸರಾಗಿ ಯೂಸ್ ಮಾಡ್ಬೋದು. ಇದರಿಂದ ಒಳ್ಳೆ ಘಮ ಸಿಗತ್ತೆ, ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಮತ್ತು ಕಾಸ್ಟು ಕಮ್ಮಿ ಆಗುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.